ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ದೇಶದ ಸ್ಥಿತಿ ಹೇಗಿದೆ ಅಂದ್ರೆ, ನಾವಿಲ್ಲಿ ಏನೇ ಪಡ್ಕೊಳ್ಬೇಕಂದ್ರೂ ಕೂಡ ಹೋರಾಟ, ಪ್ರತಿಭಟನೆ, ನಮ್ಮ ಆಕ್ರೋಶವನ್ನ ಹೊರಹಾಕುವ ಮೂಲಕ ಪಡ್ಕೊಳ್ಬೇಕು. ಇಲ್ಲ ಅಂತಾದ್ರೆ ಅಷ್ಟು ಸುಲಭಕ್ಕೆ ಯಾವುದೂ ಕೂಡ ಇಲ್ಲಿ ಸಿಗೋದಿಲ್ಲ. ಇತ್ತೀಚೆಗೆ ಧಾರವಾಡದ ಅಂಥದ್ದೊಂದು ಹೋರಾಟ ಅಥವಾ ಪ್ರತಿಭಟನೆ ಇತ್ತಲ್ಲ, ಇಡೀ ದೇಶದ ಗಮನ ಸೆಳೆದಿತ್ತು. ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ವಿಪರೀತವಾಗಿ ಸದ್ದು ಮಾಡಿತ್ತು, ಸುದ್ದಿಯಾಗಿತ್ತು. ಯಾಕಂದ್ರೆ ಹೋರಾಟ ರೂಪಿಸಿದಂಥ ಪರಿ ಆ ರೀತಿಯಾಗಿತ್ತು. ಸಾವಿರಾರು ವಿದ್ಯಾರ್ಥಿಗಳು ಬೀದಿಗಿಳಿದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು, ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದಿಟ್ಟಿದ್ರು. ಅಚ್ಚುಕಟ್ಟಾಗಿ ನಡೆದಂತ ಆ ಹೋರಾಟ ಅಥವಾ ಪ್ರತಿಭಟನೆ ಇದೆಯಲ್ಲ, ಎಲ್ಲರ ಗಮನ ಸೆಳೆಯುವ ರೀತಿಯಲ್ಲಿತ್ತು, ಇನ್ನೊಂದಷ್ಟು ಮಂದಿಗೆ ಸ್ಫೂರ್ತಿ ತುಂಬುವ ರೀತಿಯಲ್ಲಿಯೂ ಕೂಡ ಇತ್ತು. ಈ ಕಾರಣಕ್ಕಾಗಿ ಆ ಹೋರಾಟವನ್ನ ನೇಪಾಳದ ಜೆನ್ಜಿ ಹೋರಾಟ ಇತ್ತಲ್ಲ, ಅದಕ್ಕೊಂದಷ್ಟು ಮಂದಿ ಹೋಲಿಕೆಯನ್ನು ಕೂಡ ಮಾಡಿದ್ರು. ಆ ಹೋರಾಟ ಇದೀಗ ತಕ್ಕ ಮಟ್ಟಿಗೆ ಫಲ ನೀಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ ಹೋರಾಟಕ್ಕೆ ರಾಜ್ಯ ಸರ್ಕಾರ ಒಂದು ಹಂತಕ್ಕೆ ತಲೆಬಾಗಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಅಂದ್ರೆ ಆ ಹೋರಾಟವನ್ನ ಮಾಡಿದಂಥವರಿಗೆ ಪೂರ್ಣ ಪ್ರಮಾಣದಲ್ಲಿ ತೃಪ್ತಿ ಕೊಟ್ಟಿಲ್ಲ, ಅದರ ತಕ್ಕ ಮಟ್ಟಿಗೆ ಇದೀಗ ಸರ್ಕಾರದ ಆದೇಶ ತೃಪ್ತಿ ಕೊಟ್ಟಿದೆ. ಒಂದಷ್ಟು ಮಂದಿಗೆ ಇದರಿಂದ ಪ್ರಯೋಜನ ಆಗತ್ತೆ. ಅದು ಏನೇನು ಅಂತ ವಿವರಿಸ್ತಾ ಹೋಗ್ತೀನಿ. ಅದಾದ ಬಳಿಕ ಇನ್ನೊಂದಷ್ಟು ವಿಚಾರವನ್ನ ನೀವೆಲ್ಲರೂ ಕೂಡ ಗಮನಿಸಲೇಬೇಕು, ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಅದು ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ. ಬಂಧುಗಳೀಗ ಸರ್ಕಾರದ ಆದೇಶ ಏನು ಅಂತ ಗಮನಿಸೋಣ. ಬಂಧುಗಳೇ, ಹೋರಾಟದ ಪ್ರಮುಖ ಬೇಡಿಕೆಯಲ್ಲಿ ಒಂದೇನಾಗಿತ್ತು ಅಂದ್ರೆ ವಯೋಮಿತಿ ಸಡಿಲಿಕೆಗೆ ಸಂಬಂಧಪಟ್ಟ ಹಾಗೆ. ಅರ್ಥ ಮಾಡಿಸುವ ರೀತಿಯಲ್ಲಿ ಹೇಳಬೇಕು ಅಂದ್ರೆ, ಉದಾಹರಣೆಗೆ ನಾನೀಗ ಕಾನ್ಸ್ಟೇಬಲ್ ಆಗಬೇಕು ಅಂತ ಪ್ರಯತ್ನ ಪಡ್ತಿದ್ದೀನಿ ಅಂತ ಇಟ್ಕೊಳ್ಳಿ, ಸಾಮಾನ್ಯ ವರ್ಗಕ್ಕೆ ಸೇರಿದ್ದೀನಿ ಅಂತ ಅಂದ್ಕೊಳ್ಳಿ. ಆಗ ಅಲ್ಲಿ ಗರಿಷ್ಠ ವಯೋಮಿತಿ ಎಷ್ಟಿತ್ತು ಅಥವಾ ಗರಿಷ್ಠ ವಯಸ್ಸು ಎಷ್ಟಿತ್ತು ಅಂದ್ರೆ 25 ವರ್ಷ. ಅದಾದ ಬಳಿಕ ನನಗೆ ಕಾನ್ಸ್ಟೇಬಲ್ ಆಗೋದಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಈಗ ಸಮಸ್ಯೆ ಏನಾಗಿದೆ ಅಂದ್ರೆ, ಸಾಕಷ್ಟು ವರ್ಷಗಳಿಂದ ಈ ಕಾನ್ಸ್ಟೇಬಲ್ ಹುದ್ದೆಗೆ, ಬರೀ ಕಾನ್ಸ್ಟೇಬಲ್ ಅಂತಲ್ಲ, ನಾನು ಉದಾಹರಣೆ ಕಾನ್ಸ್ಟೇಬಲ್ ತೆಗೆದುಕೊಳ್ತಿರೋದಷ್ಟೇ, ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ. ನಾನೇನ್ ಮಾಡ್ತಾ ಇದ್ದೀನಿ, ಕಾನ್ಸ್ಟೇಬಲ್ ಆಗಲೇಬೇಕು ಅಂತೇಳಿ ಸಾಕಷ್ಟು ವರ್ಷಗಳಿಂದ ಓದ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ಅಥವಾ ಶ್ರಮ ಹಾಕ್ತಾ ಇದ್ದೀನಿ, ನನ್ನ ಬದುಕನ್ನೇ ತ್ಯಾಗ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಆದರೆ ಈ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನದಿಂದ ಅಥವಾ ನಾನಾ ಕಾರಣಗಳನ್ನು ಕೊಟ್ಕೊಂಡು ನೇಮಕಾತಿ ಪ್ರಕ್ರಿಯೆಯನ್ನ ಮಾಡಿಲ್ಲ ಅಂತಾದಾಗ ನನ್ನ ವಯಸ್ಸು ಏನಾಗ್ಬಿಡುತ್ತೆ, ಆ ಗರಿಷ್ಠ ವಯೋಮಿತಿ 25 ಇದೆಯಲ್ಲ, ಅದನ್ನು ದಾಟಿ ಮುಂದೆ ಹೋಗ್ಬಿಡುತ್ತೆ. ಆಗ ನಾನು ಏನು ಮಾಡಬೇಕು? ನನ್ನ ಕನಸೆಲ್ಲವೂ ಕೂಡ ನುಚ್ಚು ನೂರಾಗ್ಬಿಡುತ್ತೆ. ಇಲ್ಲಿವರೆಗೆ ಹಾಕಿದಂಥ ಶ್ರಮ, ನನ್ನ ತ್ಯಾಗ ಎಲ್ಲವೂ ಕೂಡ ವ್ಯರ್ಥ ಆಗ್ಬಿಡುತ್ತೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಕೇಳಿದ್ರು ಅಥವಾ ಹೋರಾಟಗಾರರು ಕೇಳ್ತಾ ಇದ್ರು, ಆ ವಯೋಮಿತಿಯನ್ನು ಸಡಿಲಿಕೆ ಮಾಡಬೇಕು, ಗರಿಷ್ಠ 5 ವರ್ಷಗಳವರೆಗೆ ಏರಿಕೆಯನ್ನ ಮಾಡಬೇಕು ಅಂತ. ಅಂದ್ರೆ 25 ವರ್ಷ ಇತ್ತಲ್ಲ, ಅದನ್ನ 30 ವರ್ಷಕ್ಕೆ ಮಾಡಬೇಕು ಎನ್ನುವಂಥ ಡಿಮ್ಯಾಂಡ್ ಅನ್ನ ಮುಂದೆ ಇಟ್ಟಿದ್ರು. ಆದ್ರೆ ಇದೀಗ ರಾಜ್ಯ ಸರ್ಕಾರ 3 ವರ್ಷ ವಯೋಮಿತಿ ಸಡಿಲಿಕೆ ಮಾಡಿ ಆದೇಶವನ್ನ ಹೊರಡಿಸಿದೆ. ಒಂದು ರೀತಿಯಲ್ಲಿ ಇದು ಮಹತ್ವದ ಆದೇಶವೇ, ಹೋರಾಟಕ್ಕೆ ತಕ್ಕ ಮಟ್ಟಿಗಿನ ಫಲ ಸಿಕ್ಕಂತ ರೀತಿಯಲ್ಲಾಗಿದೆ. ಅದನ್ನು ಇನ್ನಷ್ಟು ವಿವರಿಸ್ತಾ ಹೋಗೋದಾದ್ರೆ, ಇದು 31/12/2027ರವರೆಗೆ ಅನ್ವಯ ಆಗತ್ತೆ.
ಎಲ್ಲ ರೀತಿಯಾದಂಥ ರಾಜ್ಯ ಸಿವಿಲ್ ಸೇವೆಗಳ ನೇರ ನೇಮಕಾತಿಗೆ ಇದು ಅನ್ವಯ ಆಗುತ್ತೆ. ಕೇವಲ ಕಾನ್ಸ್ಟೇಬಲ್ ಹುದ್ದೆಗೆ ಅಥವಾ PSI ಹುದ್ದೆಗೆ ಅಥವಾ ಇನ್ನೊಂದೆರಡು ಇಲಾಖೆಯ ಹುದ್ದೆಗೆ ಅಂತಲ್ಲ, ಎಲ್ಲ ರೀತಿಯಾದಂಥ ನೇಮಕಾತಿಗಳಿಗೂ ಕೂಡ ಇದು ಅನ್ವಯ ಆಗತ್ತೆ. ಜೊತೆಗೆ ಎಲ್ಲ ಪ್ರವರ್ಗಗಳಿಗೂ ಕೂಡ, ಅಂದ್ರೆ ಸಾಮಾನ್ಯ, SC, ST, OBC ಈ ರೀತಿಯಾಗಿ ನಾವು ವರ್ಗೀಕರಿಸ್ತೀವಲ್ಲ, ಎಲ್ಲ ಪ್ರವರ್ಗಗಳಿಗೂ ಕೂಡ 3 ವರ್ಷ ಗರಿಷ್ಠ ವಯೋಮಿತಿ ಸಡಿಲಿಕೆಯನ್ನ ಇದೀಗ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇದು ಕೇವಲ ಒಂದು ಬಾರಿಗೆ 31/12/2027ರವರೆಗೆ ಅನ್ವಯ ಆಗುತ್ತೆ. ಅಲ್ಲಿಯವರೆಗೆ ಯಾವ್ಯಾವ ನೇಮಕಾತಿ ನಡೆಯುತ್ತೆ, ಯಾವ್ಯಾವ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆಯುತ್ತೆ, ಅದೆಲ್ಲದಕ್ಕೂ ಕೂಡ ಇದು ಅನ್ವಯ ಆಗುತ್ತೆ. ಇದರಿಂದಾಗಿ ಒಂದಷ್ಟು ವಿದ್ಯಾರ್ಥಿಗಳಿಗಂತೂ ಅಥವಾ ಉದ್ಯೋಗಾಂಕ್ಷಿಗಳಿಗಂತೂ ಪ್ರಯೋಜನ ಆಗುತ್ತೆ. ಆದರೆ ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದರೆ ಅವ್ರು ಕೇಳ್ಕೊಂಡಿದ್ದು ಎಷ್ಟಪ್ಪ ಅಂದ್ರೆ 5 ವರ್ಷ. 5 ವರ್ಷ ಏನಾದರೂ ಮಾಡಿದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಯೋಜನ ಆಗ್ತಿತ್ತು. ಆದರೆ ಇದೀಗ 3 ವರ್ಷ ಮಾಡಿದ್ದಾರೆ. ಇದರಿಂದ ಒಂದಷ್ಟು ಮಂದಿಗಂತೂ ಪ್ರಯೋಜನ ಆಗತ್ತೆ. ಇನ್ನೊಂದಷ್ಟು ಮಂದಿ ಅಂತೂ ನೇಮಕಾತಿ ಪ್ರಕ್ರಿಯೆ ನಡೆಯದ ಕಾರಣಕ್ಕಾಗಿ ಸರ್ಕಾರದ ಈ ಸೋಮಾರಿತನ ಅಥವಾ ಸರ್ಕಾರದ ಈ ಕೆಟ್ಟ ಧೋರಣೆಯಿಂದಾಗಿ ಇದೀಗ ತಮ್ಮ ಕನಸು ನುಚ್ಚುನೂರಾಗುವಂಥ ಪರಿಸ್ಥಿತಿಯನ್ನಂತೂ ಎದುರಿಸ್ತಾರೆ. ನಮ್ಮ ವ್ಯವಸ್ಥೆಯೇ ಆಗಿದೆ, ನಾವು ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ವಿವರಿಸಬೇಕು ಅಂತಾದರೆ ಮತ್ತೊಮ್ಮೆ ಕಾನ್ಸ್ಟೇಬಲ್ ಹುದ್ದೆಯನ್ನೇ ತೆಗೆದುಕೊಳ್ತೀನಿ ಉದಾಹರಣೆಗೆ. ಯಾಕಂದರೆ ತುಂಬ ಡಿಮ್ಯಾಂಡ್ ಇರೋದೇ ಕಾನ್ಸ್ಟೇಬಲ್ ಹಾಗೆ PSI ಹುದ್ದೆಗೆ ಸಂಬಂಧಪಟ್ಟ ಹಾಗೆ. ಈಗ ಕಾನ್ಸ್ಟೇಬಲ್ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಇಲ್ಲಿವರೆಗೆ 25 ವರ್ಷ ಇತ್ತಲ್ಲ, ಈಗ ಪ್ಲಸ್ 3 ವರ್ಷ ಅಂದರೆ ಅದು 28 ವರ್ಷ ಆಗುತ್ತೆ. ಅದರಲ್ಲಿ SC, ST, OBC ಅವರಿಗೆ 27 ವರ್ಷದವರೆಗಿತ್ತು, ಅದೀಗ ಪ್ಲಸ್ 3 ಅಂದರೆ 30 ವರ್ಷ ಆಗತ್ತೆ. ಒಂದಷ್ಟು ಮಂದಿಗಂತೂ ಇದರಿಂದ ಪ್ರಯೋಜನ ಆಗುತ್ತೆ, ಯಾವುದೇ ಅನುಮಾನವೂ ಕೂಡ ಇಲ್ಲ. ರಾಜ್ಯ ಸರ್ಕಾರ ಇವತ್ತು ಅಂಥದ್ದೊಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈಗ ಮತ್ತೊಮ್ಮೆ ಆ ಹೋರಾಟದ ವಿಚಾರಕ್ಕೆ ಬರೋದಾದ್ರೆ, ಕಾಂತಕುಮಾರ್ ಅವರ ನೇತೃತ್ವದಲ್ಲಿ ನಡೆದಂಥ ಹೋರಾಟ ಅದು ಒಳ್ಳೆ ರೀತಿಯಾದಂಥ ಹೋರಾಟ, ಎಲ್ಲರ ಗಮನವನ್ನು ಕೂಡ ಸೆಳೆದಿತ್ತು. ಅದೇ ರೀತಿಯಾಗಿ ಅಲ್ಲಿ ಸಾವಿರಾರು ಉದ್ಯೋಗಾಂಕ್ಷಿಗಳು ಸೇರುವ ಮೂಲಕ ತಮ್ಮ ಒಗ್ಗಟ್ಟು ಪ್ರದರ್ಶನವನ್ನು ಕೂಡ ಮಾಡಿದ್ರು. ಯಾವುದೇ ಅಂದರೆ ಶಾಂತಿ ಭಂಗ ಮಾಡೋದು ಅಥವಾ ಹಿಂಸೆಯ ರೂಪವನ್ನು ತಾಳೋದು ಅಂಥದ್ದೇನು ಕೂಡ ಮಾಡದೆ ಹೇಗೆ ಪ್ರತಿಭಟನೆ ಮಾಡಬೇಕು, ಹೇಗೆ ಬಿಸಿ ಮುಟ್ಟಿಸಬೇಕು ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಆ ಕಾರಣಕ್ಕಾಗಿ ರಾಷ್ಟ್ರಮಟ್ಟದಲ್ಲಿ ಆ ಹೋರಾಟ ಗಮನ ಸೆಳೆದಿತ್ತು. ಇದೆಲ್ಲವನ್ನು ಕೂಡ ಈಗ ಸ್ವಲ್ಪ ಬದಿಗಿಡ್ತೀನಿ. ಈಗ ಸರ್ಕಾರಿ ಕೆಲಸದ ವಿಚಾರಕ್ಕೆ ಬರೋಣ. ಏನೇನು ಸಮಸ್ಯೆ ಆಗ್ತಿದೆ ಅಂತ ನಾವು ಗಮನಿಸ್ತಾ ಹೋಗಬೇಕು. ಆ ಹೋರಾಟದಲ್ಲೂ ಕೂಡ ಇದೆಲ್ಲವನ್ನು ಕೂಡ ಮುಂದೆ ಇಡಲಾಗಿತ್ತು. ತುಂಬ ಜನ ಕನ್ಸು ಕಾಣ್ತಾರ್ರಿ ಸರ್ಕಾರಿ ಕೆಲಸ ಬೇಕು ಅಂತೇಳಿ. ಅದಕ್ಕೆ ನಾನಾ ಕಾರಣಗಳಿರ್ಬೋದು, ಇಂಥದ್ದೇ ಕಾರಣ ಅಂತಲ್ಲ, ಸಾಕಷ್ಟು ಜನ ಕನಸನ್ನು ಕಾಣ್ತಾರೆ. ಆದರೆ ನಮ್ಮಲ್ಲಿ ಸಮಸ್ಯೆ ಏನಾಗ್ತಿದೆ ಅಂದರೆ ಸರಿಯಾದ ರೀತಿಯಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೀತಾ ಇಲ್ಲ. ಇಷ್ಟು ದಿನ ಕೊಡ್ತಿದ್ದ ಕಾರಣ ಏನು? ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಲ್ಲಿ ಒಳ ಮೀಸಲಾತಿ ನಾವು ಜಾರಿಗೊಳಿಸಬೇಕು ಪರಿಶಿಷ್ಟ ಜಾತಿಯಲ್ಲಿ ಅಂತ ಹೇಳಿ ಇಲ್ಲಿ ಬರೀ ಕಾರಣಗಳನ್ನು ಕೊಡ್ಕೊಂಡು ಬಂದರು. ಜೊತೆಗೆ ಬೇರೆ ಬೇರೆ ಒಂದಷ್ಟು ಕಾರಣ, ಸೋಮಾರಿತನದ ಧೋರಣೆ ಅಥವಾ ವಿದ್ಯಾರ್ಥಿಗಳು ಅಥವಾ ಉದ್ಯೋಗಾಂಕ್ಷಿಗಳ ಬಗ್ಗೆ ಒಂದು ರೀತಿಯಲ್ಲಿ ಅಸಡ್ಡೆತನದ ನಿಲುವು, ಆ ಕಾರಣಕ್ಕಾಗಿ ನೇಮಕಾತಿ ಪ್ರಕ್ರಿಯೆನ ಸರಿಯಾಗಿ ನಡೆಸ್ಕೊಂಡೇ ಬರಲಿಲ್ಲ. ಎಷ್ಟೋ ವರ್ಷಗಳಿಂದ ಒಂದಷ್ಟು ಇಲಾಖೆಗಳಲ್ಲಂತೂ ನೇಮಕಾತಿ ಪ್ರಕ್ರಿಯೆ ನಡೆದೇ ಇಲ್ಲ. ಇದು ಪ್ರಮುಖವಾದಂಥ ಒಂದು ಸಮಸ್ಯೆ, ನೇಮಕಾತಿ ಪ್ರಕ್ರಿಯೆ ನಡೀದೇ ಇರೋದು. ಇದರಿಂದ ನಾನು ಹೇಳಿದ್ನಲ್ಲ, ವಯೋಮಿತಿ ಮೀರಿ ಹೋಗ್ಬಿಡುತ್ತೆ, ಇಂಥ ಸಮಸ್ಯೆಗಳೆಲ್ಲವೂ ಆಗುತ್ತೆ. ಮತ್ತೊಂದೇನಾಗಿದೆ ಅಂದರೆ, ಈ KPSC, KEA ಇಂಥ ಸಂಸ್ಥೆಗಳು ಪರೀಕ್ಷೆಯನ್ನು ನಡೆಸ್ತಾವಲ್ಲ, ನೆಟ್ಟಗೆ ಪರೀಕ್ಷೆಯನ್ನು ಕೂಡ ಇವ್ರಿಗೆ ನಡೆಸೋದಿಕ್ಕೆ ಬರೋದಿಲ್ಲ. ಅಂಥದ್ದೊಂದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ. ಇತ್ತೀಚೆಗೆ ಪ್ರಿಯಾಂಕ ಖರ್ಗೆ ಸಚಿವರೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ಟಿದ್ರು, ನನಗೆ ಅವಕಾಶ ಸಿಕ್ಕರೆ KPSCಯನ್ನು ವಿಸರ್ಜನೆ ಮಾಡಿಬಿಡ್ತೀನಿ ಅಂತ. ಇತ್ತೀಚೆಗೆ KS ಪರೀಕ್ಷೆಯಲ್ಲಿ ಅನುವಾದದ ಸಮಸ್ಯೆಗಳನ್ನು ನೀವೆಲ್ಲರೂ ಕೂಡ ಗಮನಿಸಿದ್ವಿ. ಅಷ್ಟು ಹೊಲಸು ಇಲಾಖೆಗಳು ಇವೆಲ್ಲವೂ ಕೂಡ. ನಾವು ಬೈದು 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 ಸಾಕಾಗಿ ಹೋಗಿದೆ. ಹೈಕೋರ್ಟ್ ಕೂಡ ಅದು ಎಷ್ಟು ಬಾರಿ ಛೀಮಾರಿಯನ್ನು ಹಾಕಿದೆಯೋ ಗೊತ್ತಿಲ್ಲ. ಸರಿಯಾದ ರೀತಿಯಲ್ಲಿ ಪರೀಕ್ಷೆ ನಡೆಸೋದಿಕ್ಕೂ ಕೂಡ ಇವರಿಗೆ ಬರೋದಿಲ್ಲ. ಈ ರೀತಿಯಾಗಿ ಸರ್ಕಾರಿ ಕೆಲಸದ ಸಮಸ್ಯೆ ಇದೆ. ಏನು ಮಾಡ್ತಾರೆ, ಯಾವುದಾವುದೋ ಗ್ರಾಮೀಣ ಪ್ರದೇಶದಿಂದ ಅಥವಾ ಬೇರೆ ಬೇರೆ ಪ್ರದೇಶಗಳಿಂದ ಬೆಂಗಳೂರಿಗೆ ಸೀದಾ ಸರ್ಕಾರಿ ಕೆಲಸದ ಕನಸನ್ನು ಹೊತ್ಕೊಂಡು ಬರ್ತಾರೆ. ಇಲ್ಲಿ ಯಾವುದೋ ಒಂದು ಚಿಕ್ಕದಾಗಿ ರೂಮ್ ಮಾಡಿಕೊಂಡು ಯಾವುದೋ ಕೋಚಿಂಗ್ ಸೆಂಟ್ರಿಗೆ ಹೋಗ್ಕೊಂಡು ಅಲ್ಲಿ ಹಗಲು ರಾತ್ರಿ ಏನಾದರೂ ಓದೋದಕ್ಕೆ ಶುರು ಮಾಡ್ಕೊಳ್ತಾರೆ. 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಯಾವುದೇ ಕೆಲಸವನ್ನು ಕೂಡ ಮಾಡದೆ, ಅಂದರೆ ನಾವು ಬೇರೆ ಕೆಲಸ ಮಾಡೋದಕ್ಕೆ ಹೋದರೆ ಅಥವಾ ಪಾರ್ಟ್ ಟೈಮ್ ಕೆಲಸಕ್ಕೆ ಹೋಗ್ಬಿಟ್ರೆ ಈ ಕಡೆ ಓದೋದಕ್ಕೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಇಲ್ಲಿ ಪಾಪ ನಿರಂತರವಾಗಿ ಅವರು ಶ್ರಮವನ್ನು ಹಾಕ್ತಾನೆ ಇರ್ತಾರೆ. 2 ವರ್ಷ ವೇಸ್ಟ್ ಆಗುತ್ತೆ, 3 ವರ್ಷ ವೇಸ್ಟ್ ಆಗುತ್ತೆ, 4 ವರ್ಷ ವೇಸ್ಟ್ ಆಗುತ್ತೆ. ಕೇವಲ ಇಲ್ಲಿ ವಿದ್ಯಾರ್ಥಿಗಳ ವರ್ಷ ವೇಸ್ಟ್ ಆಗೋದು ಮಾತ್ರ ಅಲ್ಲ, ಆ ಕಡೆಯಿಂದ ಪೋಷಕರು ಕೂಡ ಅವರು ಶ್ರಮ ಹಾಕ್ತಿರ್ತಾರೆ, ಅವರು ತ್ಯಾಗ ಮಾಡ್ತಿರ್ತಾರೆ, ಮಕ್ಕಳಿಗೆ ಏನೋ ಒಳ್ಳೇದಾಗತ್ತೆ, ಏನೋ ಒಳ್ಳೇದಾಗತ್ತೆ ಎನ್ನುವ ರೀತಿಯಲ್ಲಿ. ಹೀಗೆ ವರ್ಷಗಳ ಗಟ್ಟಲೆ ತಳ್ತಾನೆ ಹೋಗ್ತಿರುತ್ತೆ. ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ, ನಡೆಯೋಕೆ ಶುರುವಾದರೂ ಕೂಡ ಸರಿಯಾದ ರೀತಿಯಲ್ಲಿ ಇವರು ಪರೀಕ್ಷೆ ನಡೆಸೋದಿಲ್ಲ. ಇನ್ನೊಂದು ಕಡೆಯಿಂದ ಲಂಚ, ಭ್ರಷ್ಟಾಚಾರ ಇಂಥದ್ದೆಲ್ಲವೂ ಕೂಡ ತುಂಬಿ ತುಳುಕ್ತಾ ಇದೆ. ಹೀಗಾಗ ಬಿಟ್ರೆ ಈ ಸರ್ಕಾರಿ ಕೆಲಸದ ಕನಸನ್ನ ಕಂಡಂಥವ್ರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಆ 4-5 ವರ್ಷ ಕಂಪ್ಲೀಟ್ ವೇಸ್ಟ್ ಆಗಿಬಿಡ್ತು ಅಂತ ಅಂದ್ರೆ, ಅಥವಾ ಗೋಲ್ಡನ್ ಏಜ್ ಅಂತ ಏನು ಕರಿತೀವಿ ಅದು ವೇಸ್ಟ್ ಆಯ್ತು ಅಂತ ಆದ್ರೆ, ಆಮೇಲೆ ಬೇರೆ ಕಡೆ ಕೆಲಸ ಮಾಡೋದಕ್ಕೂ ಮನ್ಸು ಬರೋದಿಲ್ಲ, ಉತ್ಸಾಹವನ್ನ ಕಳ್ಕೊಂಡಿರ್ತಾರೆ. ಬೇರೆ ಕಡೆಗಳಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ಆ ಆಸಕ್ತಿ ಆಗಲಿ ಅಂಥದ್ದು ಯಾವುದು ಕೂಡ ಇರೋದಿಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಇದಿಲ್ಲಿ ಯಾವಾಗ ಸರಿಯಾಗುತ್ತೋ, ಯಾರು ಸರಿ ಮಾಡ್ತಾರೋ ಒಂದು ಗೊತ್ತಿಲ್ಲ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಪಡೋದು ಅಂತಾದ್ರೆ ಒಂದು ರೀತಿಯಲ್ಲಿ ಆತ್ಮಹತ್ಯೆ ಎನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಅಂದ್ರೆ ನಮ್ಮ ಗೋಲ್ಡನ್ ಏಜ್ ಅನ್ನ ಕಳ್ಕೊಳ್ಬೇಕು, ನಮ್ಮ ಬದುಕನ್ನೇ ತ್ಯಾಗ ಮಾಡಬೇಕು, ಇಂಥದ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಈಗ ನೇಮಕಾತಿ ಪ್ರಕ್ರಿಯೆ ವಿಚಾರಕ್ಕೆ ಮತ್ತೊಮ್ಮೆ ಬರೋದಾದ್ರೆ, ಬರೋಬ್ಬರಿ 2,76,000 ಹುದ್ದೆಗಳು ಖಾಲಿ ಇವೆ ಬೇರೆ ಬೇರೆ ಇಲಾಖೆಯಲ್ಲಿ. ಪ್ರತಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂಥ ಸರ್ಕಾರಿ ಸಿಬ್ಬಂದಿಗಳ ಸಂಖ್ಯೆ ಬರೀ 50% ಅಷ್ಟೇ. ಇನ್ನು 50% ಖಾಲಿ ಇದೆ. 50% ಖಾಲಿ ಇದ್ರೆ ಜನರಿಗೆ ಸರ್ಕಾರಿ ಸೇವೆ ನೆಟ್ಟಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಕಡೆಯಿಂದ ಉದ್ಯೋಗಾಕಾಂಕ್ಷಿಗಳು ಕಾಯ್ತಿದ್ದಾರೆ, ಅವ್ರನ್ನ ಭರ್ತಿಯೂ ಕೂಡ ಮಾಡ್ಕೊಳ್ತಾ ಇಲ್ಲ. ನೋಡಿ ಎಂತೆಂಥ ಅವ್ಯವಸ್ಥೆ ಅಂತ ಹೇಳಿ. 2,76,000 ಅಂದ್ರೆ ಏನು ಸಾಮಾನ್ಯನ? ಭರ್ತಿ ಮಾಡ್ಕೊಳ್ಳೋದು ಎಷ್ಟೋ ವರ್ಷಗಳಾಗ್ಬಿಟ್ಟಿದೆ. ಈಗ ವಯೋಮಿತಿ ಸಡಿಲಿಕೆ ಮಾಡಿ ರಾಜ್ಯ ಸರ್ಕಾರ ಏನೋ ಆದೇಶ ಹೊರಡಿಸಿದೆ. ನೇಮಕಾತಿ ಪ್ರಕ್ರಿಯೆಯೂ ಕೂಡ ಆದಷ್ಟು ಬೇಗ ಆರಂಭ ಆಗ್ಬೇಕಾಗತ್ತೆ. ನೀವು ನೇಮಕಾತಿ ಪ್ರಕ್ರಿಯೆ ಇನ್ನೂ ಒಂದು ವರ್ಷ ತಳ್ತೀರಿ, ಇನ್ನೂ 6-7 ತಿಂಗಳು ತಳ್ತೀರಿ ಅಂತಾದ್ರೆ ಈ ವಯೋಮಿತಿ ಸಡಿಲಿಕೆ ಆದೇಶವನ್ನು ಹೊರಡಿಸಿದ್ದು ಕೂಡ ಪ್ರಯೋಜನ ಆಗೋದಿಲ್ಲ. ನೋಡಿ, ಇಷ್ಟು ಬೆಳವಣಿಗೆ ಆಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.